ಸರ್ಕಾರ ಅನೌನ್ಸ್ ಮಾಡಿದೆ. ಅದ್ರ ಪ್ರಕಾರ ಎಲೆಕ್ಷನ್ ನಡೀತಾ ಇದೆ. ಎಲೆಕ್ಷನ್ನನ್ನು ಅವರ ಆದೇಶದ ಪ್ರಕಾರ ನಾವು ನಡೆಸ್ತಾ ಇದ್ದೀವಿ. ಅವರು ಎರಡು ಮೀಟಿಂಗ್ ಅಟೆಂಡ್ ಆಗಿರಬೇಕು, ನಾಲ್ಕು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಸರ್ಕಾರದ ಆದೇಶ ಇದೆ. ಅದ್ರ ಪ್ರಕಾರ ಯಾರು ಅಲಾಟ ಅದರಲ್ಲಿ ಇದ್ದಾರೋ ಅಂಥವರಿಗೆ ವೋಟಿಂಗ್ ರೈಟ್ಸನ್ನು ಕೊಟ್ಟಿದ್ದಾರೆ. ಅಂಥ ರೈಟು ಅವ್ರು ಇರೋರೆಲ್ಲ ಬಂದು ನಮಗೆ ವೋಟ್ ಮಾಡೋದಕ್ಕೆ ಬಂದಿದ್ದಾರೆ. ಹನ್ನೆರಡು ಸಾವಿರ ಜನ ಸದಸ್ಯರಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಇನ್ನೂರ ಐವತ್ತೊಂಬತ್ತು ಜನ ಸದಸ್ಯರು ಎಲಿಜಿಬಲ್ ಇದ್ದಾರೆ. ಅವರಿಗೆ ಎಲೆಕ್ಷನ್ನು ನಡೀತಾ ಇದೆ. ಅದರಲ್ಲಿ ಹದಿನೈದು ಜನಕ್ಕೆ ಎಲೆಕ್ಷನ್ ನಡಿಬೇಕಾಗಿತ್ತು. ಅದರಲ್ಲಿ ಅವಿರೋಧವಾಗಿ ಆರು ಜನ ಎಲೆಕ್ಟ್ ಆಗಿದ್ದಾರೆ. ಇನ್ನು ಒಂಬತ್ತು ಜನ ಸಾಮಾನ್ಯ ಸ್ಥಾನದಲ್ಲಿ ನಡಿಬೇಕಾಗಿತ್ತು. ಅದಕ್ಕೆ ನಾವು ಒಂಬತ್ತು ಜನ ನಾವು ನಿಂತಿದ್ದೀವಿ. ಅದರಲ್ಲಿ ಒಬ್ಬ ಎಕ್ಸ್ಟ್ರಾ ನಿಂತಿದ್ದು, ಅವರು ಕೂಡ ಲಾಸ್ಟ್ನಲ್ಲಿ ತಗೋತೀನಿ ತಗೋತೀನಿ ಅಂತ ಹೇಳ್ಬಿಟ್ಟು ನಮಗೆ ಮೋಸ ಮಾಡಿ ಅವರು ಅದನ್ನು ಅವ್ರ ಕಡೆ ಹಾಕ್ಸಿದಂಥ ಅಪ್ಲಿಕೇಶನ್ ಎಲ್ಲ ತೆಗ್ಸಿ ತಾನು ಒಬ್ಬ ಮಾತ್ರ ನಾನು ತೆಗಿತೀನಿ ಅಂತ ಅದನ್ನು ಪ್ರ ಪ್ರಚಾರ ಮಾಡಿಕೊಂಡು ಕೊನೆಗೆ ತೆಗೆದಲೆ ಸ್ವಿಚ್ ಆಫ್ ಮಾಡಿಕೊಂಡು ಓಡೋದ. ಅದರಿಂದ ಅನಿವಾರ್ಯವಾಗಿ ಎಲೆಕ್ಷನ್ ನಡೀತಾ ಇದೆ. ಅವರಿಗೆ ನಾನು ಐವತ್ತು ವರ್ಷದಿಂದ ಈ ಬ್ಯಾಂಕ್ನಲ್ಲಿ ಸದಸ್ಯನಾಗಿದ್ದ ದಿವಸದಿಂದ ಇವತ್ತಿನವರೆಗೂ ನಾವು ಏನು ಮಾತು ಕೊಟ್ಟಿದ್ದೀವಿ, ಅವರಿಗೆ ಯಾವ ರೀತಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಕೆಲಸವನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ. ಅದರಿಂದ ನಮ್ಮನ್ನು ಪ್ರತಿ ವರ್ಷ ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ನಮ್ಮನ್ನು ಜನ ಆಯ್ಕೆ ಮಾಡ್ತಾವ್ರೆ. ನಾವು ಅವ್ರ ಸೇವೆ ಮಾಡ್ತಾ ಇದ್ವಿ. ಅವ್ರದ್ದು ಏನೇ ಕಷ್ಟ ಸುಖ ಏನೇ ಇದ್ರೂ ನಾವು ಅದನ್ನು ಬಗೆಹರಿಸ್ತೀವಿ. ಅದನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದೀವಿ.